ಒಂದು ಸುಂದರವಾದ ಕಾಡಿನಲ್ಲಿ ನರಿ ಮತ್ತು ಕೊಕ್ಕರೆಯು ಪುಟ್ಟ ಮನೆಗಳನ್ನು ಮಾಡಿಕೊಂಡು ಸಂತೋಷದಿಂದ ಜೀವನ ನಡೆಸುತ್ತಿದ್ದವು. ಒಂದು ದಿನ ನರಿಯು ಕೊಕ್ಕರೆಯನ್ನು ನೋಡಿ ಅದರ ಜೊತೆ ಸ್ನೇಹವನ್ನು ಬೆಳೆಸುತ್ತದೆ. ಹೀಗೆಯೇ ಇಬ್ಬರು ಆತ್ಮೀಯ ಸ್ನೇಹಿತರಾಗುತ್ತಾರೆ. ಒಂದು ದಿನ ನರಿಯು ಕೊಕ್ಕರೆಯ ಮನೆಗೆ ಹೋಗಿ ನೀನು ನನ್ನ ಮನೆಗೆ ಅತಿಥಿಯಾಗಿ ಬರಬೇಕು ಎಂದು ಕೇಳಿಕೊಳ್ಳುತ್ತದೆ. ನರಿಯು ಕೊಕ್ಕರೆಗೋಸ್ಕರ ರುಚಿಯಾದ ರಸಮ್ಮನ್ನು ತಯಾರಿಸುತ್ತದೆ. ಕೊಕ್ಕರೆಯು ನರಿಯ ಮನೆಗೆ ಆಗಮಿಸುತ್ತದೆ. ಆಗ ನರಿಯು ತಾನು ತಯಾರಿಸಿದ ರಸಮ್ಮನ್ನು ಒಂದು ತಟ್ಟೆಯಲ್ಲಿ ಹಾಕಿ ಕೊಕ್ಕರೆಗೆ ಕೊಡುತ್ತದೆ. ಆದರೆ ಕೊಕ್ಕರೆಗೆ ತನ್ನ ಉದ್ದವಾದ ಕೊಕ್ಕಿನಿಂದ ಅದನ್ನು ಕುಡಿಯಲು ಸಾಧ್ಯವಾಗುವುದಿಲ್ಲ. ಇದರಿಂದ ಕೊಕ್ಕರೆಗೆ ನರಿಯ ಬುದ್ಧಿ ತಿಳಿಯುತ್ತದೆ. ಹಲವು ದಿನಗಳ ನಂತರ ಕೊಕ್ಕರೆಯು ನರಿಯನ್ನು ತನ್ನ ಮನೆಗೆ ಆಹ್ವಾನಿಸುತ್ತದೆ. ನರಿಯು ಕೊಕ್ಕರೆಯ ಮನೆಗೆ ಬರುತ್ತದೆ. ಕೊಕ್ಕರೆಯು ನರಿಗೋಸ್ಕರ ರುಚಿಯಾದ ಪಾಯಸವನ್ನು ತಯಾರಿಸಿ ಅದನ್ನು ಎರಡು ಗ್ಲಾಸ್ನೊಳಗಡೆ ಹಾಕಿ ನರಿಗೆ ಕೊಡುತ್ತದೆ. ಆದರೆ ನರಿಗೆ ಅದು ಕುಡಿಯಲು ಸಾಧ್ಯವಾಗಲಿಲ್ಲ. ನರಿಗೆ ತನ್ನ ತಪ್ಪಿನ ಅರಿವಾಯಿತು. ಈ ಕಥೆಯ ನೀತಿ ಏನೆಂದರೆ, ಎಲ್ಲರಿಗೂ ಒಂದು ಸಮಯ ಬಂದೇ ಬರುತ್ತದೆ. ಹಾಗಾಗಿ ನಾವು ಯಾರನ್ನೂ ಕೀಳಾಗಿ ನೋಡಬಾರದು. Please subscribe and support.